ಆಕಾಶ ತತ್ವ ಅಂದರೆ ನಮ್ಮ ದೇಹದಲ್ಲಿ ಯಾವ ಒಂದು ಅಂಗ ರೆಸ್ಪಾನ್ಸಿಬಲ್ ಅಂತ ನೋಡಿದ್ರೆ ಲಿವರ್ ಮತ್ತು ಗಾಲ್ ಬ್ಲಾಡರ್. ತುಂಬ ಈಗ ಲಿವರ್ನಲ್ಲಿ FattyLiver ಆಗಿದೆ, ಲಿವರ್ನಲ್ಲಿ ಫ್ಯಾಟ್ ಎಕ್ಸೆಸ್ ಆಗಿದೆ. ಲಿವರ್ ಜೊತೆನಲ್ಲಿ ಸಂಬಂಧಪಟ್ಟಂತಹ ಇಮೋಷನ್, ಭಾವನೆ ಯಾವುದು ಅಂದರೆ ಕೋಪ. ಸಾಧಾರಣವಾಗಿ ಕೋಪ ಎಲ್ಲ ಇಮೋಷನ್ಸು ಇರಬೇಕು. ಹೆಚ್ಚಾದಾಗ ಹೆಚ್ಚಾದಾಗ ಸಮಸ್ಯೆಗಳು ಕಟ್ಟಿಟ್ಟ ಬುತ್ತಿ. ಯಾರ್ಯಾರಿಗೆ ತುಂಬ ಕೋಪ ಬರ್ತದೆ, ತುಂಬ ಅಂದರೆ ತುಂಬ ಕೋಪ ಬರ್ತದೆ, ಆ ಕೋಪದಿಂದ ಅವ್ರ ಬಿ ಪಿ ಶೂಟ್ ಆಗ್ತಿರತ್ತೆ. ಸಿಂಪ್ಟಮ್ ಬಂದು ಸೈಡ್ ಎಫೆಕ್ಟ್ ಆಗಿ ಯಾವುದೇ ಒಂದು ದೊಡ್ಡ ರೀತಿಯ ಕಾಯಿಲೆಗಳನ್ನ ಅನುಭವಿಸಬಾರ್ದು ಅಂದರೆ ಲಿವರ್ ಪಾಯಿಂಟ್ ಮೇಲೆ ಆಕ್ಯುಪ್ರೆಷರ್ ಮಾಡಬೇಕಾಗ್ತದೆ. ಮತ್ತು ಯಾರ್ಯಾರು ಹೆಣ್ಣು ಮಕ್ಕಳಿಗೆ ಈ ಹಾರ್ಮೋನ್ಸ್ ಎಲ್ಲ ಪ್ರಾಬ್ಲಮ್ಸ್ಗಳಿರುತ್ತೆ ಅವರೆಲ್ಲರೂ ಸಹ ಈ ಒಂದು ಲಿವರ್ ಮತ್ತು ಗಾಲ್ ಬ್ಲ್ಯಾಡರ್ ಮೇಲೆ ಆಕ್ಯುಪ್ರೆಷರ್ ಮಾಡ್ತಾ ಬಂದಲ್ಲಿ ಅವ್ರಿಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಈಗ ನಾ ಹೇಳ್ದಂಗೆ ಕೋಪ ಕೋಪನ ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೂ ತುಂಬ ಜನಕ್ಕೆ ತುಂಬ ಇರಿಟೇಟ್ ಆಗ್ತಿರತ್ತೆ, ಫ್ರಸ್ಟ್ರೇಷನ್ ಆಗೋದು, ಆಗಾಗ ಇರಿಟೇಟ್ ಆಗಿ ಬೈಯೋದು, ಎಲ್ರೂ ಇರಿಟೇಟ್ ಆಗಿ ಕಿರಿಕಿರಿ ಕಿರಿಕಿರಿ ಮಾಡೋದು, ಸಿಟ್ಟು ಸಿಟ್ಟು ಮಾಡೋದು, ಅದೆಲ್ಲ ಭಾವನೆಗಳು ಲಿವರ್ ಜೊತೆ ಸಂಬಂಧಪಟ್ಟಿದ್ದು. ಹಾಗೆ ಹಾಗಾಗಿ ಅದೆಲ್ಲನೂ ಯಾರ್ಯಾರಿಗೆ ನಿಮ್ಗಿದೆಯೋ ಅವರೆಲ್ಲರೂ ನೀವು ಲಿವರ್ ಮತ್ತೆ ಗಾಲ್ ಬ್ಲಾಡರ್ ಮೇಲೆ ಆಕ್ಯುಪ್ರೆಷರ್ ಮಾಡ್ತಾ ಬನ್ನಿ. ಈ ವಿಡಿಯೋನ ನೀವು ಫುಲ್ ಆಗಿ ನೋಡಿದಾಗ ನಾನು ಮಧ್ಯೆ ಮಧ್ಯದಲ್ಲಿ ಹೇಳಿದ್ದೀನಿ ಯಾವ ರೀತಿ ಆಕ್ಯುಪ್ರೆಷರ್ ಮಾಡಬೇಕು, ಪಾಯಿಂಟ್ಸ್ ಎಲ್ಲಿ ಸಿಗುತ್ತೆ ನಿಮಗೆ ಅಂತ, ಅದನ್ನ ನೀವು ಫಾಲೋ ಮಾಡ್ತಾ ಬನ್ನಿ.